ಎಷ್ಟು ಜನಕ್ಕೆ ಕಳಸ ಪೂಜೆ ಮಾಡೋದು ಹೇಗೆ, ಪ್ರಯೋಜನ ಆದರೆ ಏನು, ಸಾಮಗ್ ಸಾಮಗ್ರಿಗಳನ್ನು ಏನು ಹಾಕಬೇಕಂತ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಕೆಲವರು ಕಳಶವನ್ನು ಪ್ರತಿದಿನ ಮನೆಯಲ್ಲಿಟ್ಟು ಪೂಜೆ ಮಾಡ್ತಾರೆ, ಇನ್ನು ಕೆಲವರು ಹಬ್ಬ ಹರಿದಿನಗಳಲ್ಲಿ ಮಾತ್ರ ಇಟ್ಟು ಪೂಜೆ ಮಾಡ್ತಾರೆ. ಕಳಶ ಪೂಜೆ ಮಾಡೋದು ಸಾಮಗ್ರಿಗಳು ಏನೇನು ಬೇಕು ಅನ್ನೋದನ್ನು ಇಲ್ಲಿದೆ. ಆದರೆ ಕಳಶವನ್ನು ಎಲ್ಲಿಡಬೇಕು, ಯಾವ ಸ್ಥಾನದಲ್ಲಿ ಇಡಬೇಕು ಅನ್ನೋದು ಫಸ್ಟು ತಿಳ್ಕೊಳ್ಬೇಕು. ಯಾಕಂದರೆ ಎಲ್ಲೆಲ್ಲಿ ಕಳಶವನ್ನು ಇಟ್ಟು ಪೂಜೆ ಮಾಡುವುದು ಉಪಯೋಗ ಬರೋದಿಲ್ಲ. ಕಳಸ ಎಲ್ಲಿ ಇಡಬೇಕು ಅನ್ನೋದನ್ನು ನಿಮಗೆ ಒಂದು ಸಣ್ಣದ ಉದಾಹರಣೆ ಕೊಡ್ತೀನಿ. ಅಂದರೆ ಕಳಸ ಎಲ್ಲೆಲ್ಲಾದರೂ ಇಟ್ಟು ಪೂಜೆ ಮಾಡೋ ಹಾಗಿಲ್ಲ. ಈಶಾನ್ಯ ಭಾಗದಲ್ಲಿ ಅಂದರೆ ದೇವರ ಮಂದಿರ ಅಂತ ಸ್ಥಳ ಹೇಳ್ತಾರೆ. ಸೊ ಅಲ್ಲಿ ಮಾತ್ರ ಇದ್ದರೆ, ಅಂದರೆ ಈಶಾನ್ಯ ಜಾಗದಲ್ಲಿ ನಿಮ್ಮ ದೇವರ ಮಂದಿರ ಇದ್ದರೆ ಕಳಸ ಇಟ್ಟು ಪೂಜೆ ಮಾಡಿ, ಇಲ್ಲ ಬೇರೆ ಯಾವುದೇ ಜಾಗದಲ್ಲಿ ಇದ್ದರೆ ಇಡೋಕ್ಕೆ ಹೋಗಬೇಡಿ. Because ಏನೇನಾಗುತ್ತೆ ಅನ್ನೋದು ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಬೇರೆ ಜಾಗದಲ್ಲಿ ಸ್ಥಳದಲ್ಲಿ ಕಳಸ ಇಟ್ಟರೆ ಫಲದ ಬರೋದಿಲ್ಲ. ನೈಋತ್ಯದಲ್ಲಿ ಕಳಸ ಇಟ್ಟರೆ ಮನೆ ಯಜಮಾನನಿಗೆ ಆರೋಗ್ಯದಲ್ಲಿ ಏರುಪೇರು ಆಗುತ್ತೆ. ಬ್ರಹ್ಮಸ್ಥಾನದಲ್ಲಿ ಜಾಗದಲ್ಲಿ ಇಟ್ಟರೆ ಏಳಿಗೆ ಆಗೋದಿಲ್ಲ, ಒಳ್ಳೆಯದೂ ಅಲ್ಲ. ಅಗ್ನಿ ಮೂಲೆಯಲ್ಲಿ ಕಳಸ ಇಟ್ಟು ಪೂಜೆ ಮಾಡಲೇಬೇಡಿ. ಕಳಸ ಇಟ್ಟು ಪೂಜೆ ಮಾಡಬೇಡಿ ಅಂತ ಯಾಕೆ ಹೇಳ್ತೇನೆ ಅಂದರೆ, ಮನೆಯಲ್ಲಿ ಜಗಳಗಳು, ನೆಮ್ಮದಿ ಇರೋದಿಲ್ಲ, ಯಾವುದೇ ರೀತಿ ನಿಮಗೆ ಹುಮ್ಮಸ್ಸಿರೋದಿಲ್ಲ, ಏನೋ ಮಾಡ್ಬೇಕಂತೀರಿ ಇನ್ನೇನೋ ಆಗುತ್ತೆ. ಸೊ ಹೀಗಾಗಿ ನಿಮ್ಮ ಅಗ್ನಿ ಮೂಲೆಯಲ್ಲಿ ಅಂದರೆ ಅಗ್ನಿ ಮನೆಯಲ್ಲಿ ನಿಮ್ಮ ದೇವರ ಮಂದಿರ ಇದ್ದರೆ ಅಲ್ಲಿ ಕಳಸ ಇಡಲಿಕ್ಕೆ ಹೋಗಬೇಡಿ. ನಿಮ್ಮ ಎಲ್ಲಿ ಈಶಾನ್ಯ ಭಾಗದಲ್ಲಿ ಗುರುತಿಸ್ಕೊಂಡು ಆ ಭಾಗದಲ್ಲಿ ಕಳಸನ ಸ್ಥಾಪನೆ ಮಾಡಿ. ಆ ಕಳಸ ಸ್ಥಾಪನೆ ಮಾಡಬೇಕಾದ್ರೆ ಆ ಜಾಗದಲ್ಲಿ ನಾಲ್ಕು ಕಾಲು ಕಟ್ಟಿಗೆ, ಅಂದರೆ ಕ ನಾಲ್ಕು ಮನೆ ಅಂದರೆ ಗೊತ್ತಾಗುತ್ತೆ ನಿಮಗೆ, ಹಲಸಿ, ಅದು ಹಲಸಿನ ಮರದ ಮನೆ ಆದರೆ ಇನ್ನೂ ತುಂಬ ಒಳ್ಳೆಯದು. ಅದ್ರ ಮೇಲೆ ನೀವು ಕಳಸ ಇಟ್ಟು ಪೂಜೆ ಮಾಡಬೇಕು. ಕಳಸ ಮೊದಲ ಬಾರಿಗೆ ನೀವು ಸ್ಥಾಪನೆ ಮಾಡಿ ಮಾಡಬೇಕಾದ್ರೆ ಶುಕ್ರವಾರ ಹುಣ್ಣಿಮೆ ಬಿದ್ದರೆ ಇನ್ನೂ ತುಂಬ ಒಳ್ಳೆ ದಿನ ಅಂತಲೇ ಹೇಳ್ಬೋದು. ಮಂಗಳವಾರ ಮತ್ತು ಶನಿವಾರ ಬಿಟ್ಟು ಇನ್ನು ಯಾವ ವಾರವಾದರೂ ಸ್ಥಾಪನೆ ಮಾಡಿ. ಆಮೇಲೆ ಆ ವಾರದಲ್ಲಿ ಮಾಡಬೇಕಾದ್ರೆ ದ್ವಿತೀಯ, ಸಪ್ತಮಿ, ಪಂಚಮಿ ತುಂಬ ತುಂಬ ಒಳ್ಳೆ ದಿನಗಳಾಗಿರುತ್ತೆ. ಹೀಗಾಗಿ ಸ್ಥಾಪನೆ ಮಾಡಬೇಕಾದ್ರೆ ಈ ಮಂತ್ರನ ಪಠಿಸಿ. ಈ ಮಂತ್ರದ ಅರ್ಥ ಏನಂದರೆ ಎಲ್ಲ ದೇವರುಗಳು ಬಂದು ಈ ಇದರಲ್ಲಿ ನೆಲೆಸಲಿ ಅಂತ ಬೇಡ್ಕೊಳ್ಳೋದು. ಕಳಸದಲ್ಲಿ ಏನೇನು ಹಾಕಬೇಕು ಅಂದರೆ ನಾಣ್ಯಗಳು, ಅಂದರೆ ಬೆಸ ಸಂಖ್ಯೆಯಲ್ಲಿ ನಾಣ್ಯ ಹಾಕಿ, ಮೂರರಿಂದ ಸ್ಟಾರ್ಟ್ ಆಗಲಿ. ಅಕ್ಕಿ ಕೂಡ ಅಷ್ಟೇ ಬೆಸ ಸಂಖ್ಯೆಯಲ್ಲಿ ಹಾಕಿ, ಮೂರು ಮುಷ್ಟಿ, ಐದು ಮುಷ್ಟಿ ಅಥವಾ ಏಳು ಮುಷ್ಟಿ, ಒಂಬತ್ತು ಮುಷ್ಟಿ ಇಷ್ಟ ಹಾಕಿ. ಕಳಸನ ತುಂಬಿಸ್ಬೇಡಿ, ತುಂಬಿಸಿದ್ರೆ ಮತ್ತೆ ಅದು ಬೇರೆ ಅರ್ಥ ಆಗುತ್ತೆ. ಸೊ ಮೂರು ಮುಷ್ಟಿ, ಐದು ಮುಷ್ಟಿ ಸ ಕರೆಕ್ಟ್ ಇದೆ. ಅನುಕೂಲ ಇದ್ದರೆ ಸ್ವಲ್ಪ ಚಿನ್ನದ ನಾಣ್ಯಗಳು ಅಥವಾ ಚಿ ಬೆಳ್ಳಿ ಏನೇ ಇದ್ದರೆ ಅದರಲ್ಲಿ ಹಾಕಿ. ತೆಂಗಿನಕಾಯಿಗೆ ಒಂದು ಕೆಂಪು ವಸ್ತ್ರ ಸುತ್ತಬೇಕು. ಜುಟ್ಟಿಗೆಲ್ಲ ಸುತ್ತಕ್ಕೆ ಹೋಗಬೇಡಿ. ಹೀಗೆ ಹೇಗೆ ನಿಂಗೆ ಹೊದಿಸ್ತೇವಲ್ಲ, ಸೊ ಆ ಥರ ಹಾಕಿ, ಜುಟ್ಟಿಗೆಲ್ಲ ಸುತ್ತಬೇಡಿ. ಆಮೇಲೆ ಕಳಸದಲ್ಲಿ ನೀರು ಹಾಕಲೇಬೇಡಿ. ನೀರು ಹಾಕಿದರೆ ಅದು ಸರಿ ಅಲ್ಲ, ನೆಗೆಟಿವ್ ಜಾಸ್ತಿ ಇದಾಗುತ್ತೆ. ಸೊ ನೀರು ಹಾಕಕ್ಕೆ ಹೋಗಬೇಡಿ. ನೀವು ಅನ್ಕೋಬೋದು ಇವರೇನೋ ಹಿಂಗೆ ಹೇಳ್ತಿದ್ದಾರಂತೆ. ಎಷ್ಟೋ ಜನಕ್ಕೆ ಕಳಸ ಪೂಜೆ ಮಾಡೋದೇ ವಿಧಾನ ಗೊತ್ತಿಲ್ಲ. ಸೊ ಹೀಗಾಗಿ ಯಾರ್ಯಾರ ಮಾತಿ ಕೇಳಿಕೊಂಡು ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ನಾನು ತಪ್ಪು ಮಾಡಿದ್ದೇನೆ. ಸೊ ಆ ತಪ್ಪನ್ನು ನಾನು ಇವಾಗ ತಿದ್ಕೊಂಡು ನಾವು ಮಾಡ್ತಾಯಿದ್ವಿ ಮನೇಲಿ. ಇವಾಗ ನಾನು ಏನು ಹೇಳಿದೆ ಪ್ರೊಸೆಸ್, ಸೊ ಅದನ್ನೆಲ್ಲ ನಾವು ಪಾಲನೆ ಮಾಡ್ತಿದ್ವಿ, ನಮಗೆ ಒಳ್ಳೇದಾಗಿದೆ. ಹಾಗೆ ಎಲ್ರಿಗೂ ಒಳ್ಳೇದಾಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ವಿಡಿಯೋ ಮಾಡಿ ಹಾಕ್ತಾ ಇರೋದು ಅಷ್ಟೇ. ಮೂರು ದಿನಕ್ಕೊಮ್ಮೆ ಕಳಸ ಪೂಜೆ ಮಾಡಬೇಕು ಅಥವಾ ಏಳು ದಿನಕ್ಕೊಮ್ಮೆ. ಆಮೇಲೆ ತೆಂಗಿನಕಾಯಿ ಅದನ್ನು ಚೆನ್ನಾಗಿದ್ದರೆ ಅಡುಗೆಗೆ ಬಳಸ್ಕೊಳ್ಳಿ. ಪ್ರ ಯಾರು ಹೊರಗಿನವ್ರಿಗೆ ಏನೂ ಕೊಡೋಕೆ ಹೋಗಬೇಡಿ, ಯಾಕಂದರೆ ಲಕ್ಷ್ಮೀ ಕೃಪಾ ಅವ್ರಿಗೆ ಹೋಗಿಬಿಡುತ್ತೆ. ಸೊ ಹೀಗಾಗಿ ಯಾರಿಗೂ ಏನೂ ಕೊಡೋಕೆ ಹೋಗಬೇಡಿ.
ಇಷ್ಟು ಹೇಳಿರೋದನ್ನು ನೀವು ಪಾಲನೆ ಮಾಡಿ. ಇನ್ನೂ ನಿಮ್ಗೆ ಹಣದ ತುಂಬ ಕೊರತೆ ಇದ್ದರೆ ಅದರಲ್ಲಿ ಇನ್ನೂ ಒಂದು ಅವು ಅವರವರ ರಾಶಿಗೆ ಕೆಲವೊಂದು ಹರಳುಗಳು, ಮುತ್ತುಗಳು ಇಷ್ಟಂತ ಹಾಕಬೇಕಂತ ಇಷ್ಟ ಹಾಕಬೇಕಂತ ಇರುತ್ತೆ. ಸೊ ಹೀಗಾಗಿ ನಿಮ್ಗೆ ಏನಾದರೂ ಇಲ್ಲ ನಮಗೆ ಬೇಕು ಹೇಳಿ ಅಂತಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಕಮೆಂಟಲ್ಲಿ ನನಗೆ ತಿಳಿಸಿ.